ಏನಪ್ಪಾ ಆ ವಕೀಲರು ಕೇಳಿದಾಗ ಪಿತ್ರಾರ್ಜಿತ್ವಾದ ಆಸ್ತಿ ಅಂತಂದ್ರೆ ಹೌದು ಅನ್ಬಿಟ್ಟಲ್ಲ ಪಿತ್ರಾರ್ಜಿತ್ವಾದ ಆಸ್ತಿ ಅಂತ ನಿನ್ನ ಅಭಿಪ್ರಾಯದಲ್ಲಿ ಏನು ಅಂತ ಕೇಳಿದ್ರೆ ಆಗೋಗ್ಬಿಡೋದು ಈಗ ನಾನು ಅವನ್ ಹೇಳಿದ್ದಕ್ಕೆ ಇಂಥದ್ ಇತ್ತು ಅಂತ ನಾನ್ ರಿಪ್ಲೇಸ್ ಮಾಡಕ್ ಆಗಲ್ಲ ಸಬ್ಸೂಟ್ ಮಾಡಕ್ಕಾಗಲ್ಲ ಎಕ್ಸ್ಪ್ಲನೇಷನ್ಗುನು ಅಷ್ಟೇ ನೆನೆ ನೋನು ನೋನು ಎಲ್ಲದಕ್ಕೂ ಡಾಕ್ಯುಮೆಂಟ್ ತರಕ್ಕಾಗಲ್ಲ ನಾನ್ ನಮ್ ತಾತ ನೋಡ್ಕೊಳ್ತಾ ಇದ್ದ ನನ್ ಗಮನದಲ್ಲಿದೆ ನಮ್ ತಾತ ನೋಡ್ಕೊತಾ ಇದ್ರು ಅನ್ನೋದನ್ನ ನಾನು ಹೇಳಿದೀನಿ ನೀವು ಅದನ್ನ ಅಲ್ಲ ಅಂತ ಹೇಳಬೇಕಾದ ನಿಮ್ಮ ಡ್ಯೂಟಿ ಕಾತನ್ ನೋಡ್ಕೊಳ್ತಿದ್ರು ಅಂತಕ್ಕಿನ್ನೇನು ಎವಿಡೆನ್ಸ್ ಕೊಡಕ್ಕಾಗತ್ತೆ ಹಣ ಪ್ರಾಮುಖ್ಯತೆ ಪಡೆದಾಗ ವ್ಯಾಲ್ಯೂ ಎಲ್ಲ ಹಿಂದಕ್ಕೆ ಸರ್ಕೋತಾ ಹೋಗುತ್ತೆ ಇವತ್ತಿಂದ ಅಲ್ಲ ಅದು ಮೊದಲಿಂದ ಇರ್ತಕ್ಕಂಥದ್ದು ಅವರು ಚೀಫಲ್ಲಿ ಇನ್ನೊಂದೆರಡು ಲೈನ್ ನೀವು ಓದ್ಲಿಲ್ಲ ನಾನು ಅದನ್ನ ಓದಿಟ್ಕೊಂಡಿದ್ದೀನಿ ಚೀಫಲ್ಲಿ ಇನ್ನೊಂದೆರಡು ಮೂರು ಲೈನು ನೀವು ಓದ್ಲಿಲ್ಲ ನಾನು ಓದಿಟ್ಕೊಂಡಿದ್ದೀನಿ ನಾಟ್ ಕಮಿಟೆಡ್ ಮಿಸ್ಟೇಕ್ ಅವ್ರವ್ರ ತಂದೆ ಎಂಥವ್ರು ಅಂತ ಹೇಳ್ತಾರೆ ಎಂತ ಅದನ್ನ ನೀವು ಕ್ರಾಸ್ ಎಕ್ಸಾಮಿನೇಷನ್ ಪ್ರೂವ್ ಮಾಡಿದಿರಿ ಅವ್ರು ಹೇಳ್ತಾರೆ ಕುಡ್ದು ಬರ್ತಾ ಇದ್ದ ಮನೆಗ್ ಬರ್ತಿರ್ಲಿಲ್ಲ ನಾಲ್ಕೈದು ವರ್ಷದಿಂದ ಎಲ್ಲ ಹಾಳು ಮಾಡ್ತಾ ಇದ್ದಾನೆ ಪ್ರಾಪರ್ಟಿ ಅಂತೆಲ್ಲ ಹೇಳ್ಕೊಂಡಿದಾರೆ ಚೀಫಲ್ಲಿ ಅದನ್ನ ತಾವು ಕ್ರಾಸ್ ಎಕ್ಸಾಮಿನೇಷನ್ ಒಪ್ಪಿಸ್ತೀರಿ ಈ ತರ ಹಿಂಗ್ಕೊಂಡು ಸಾವಿರದ ಒಂಬೈನೂರ ಎಂಬತ್ತನೇಸ್ಲೂ ನಮ್ಮ ತಾಯಿ ತಂದೆ ನಡುವೆ ಸಂಬಂಧವಿಲ್ಲ ಅವತ್ತಿಂದಲೇ ನಮ್ಮ ತಾಯಿ ನಮ್ಮೆಲ್ಲರನ್ನ ಕರ್ಕೊಂಡು ಹೊರಗಡೆ ಹೋಗಿದ್ದಾರೆ ಅಂತ ನೀವು ಸಜೆಷನ್ ಮಾಡ್ತೀರಿ ಪಾರ್ಟಿಷನ್ ಆಗಿದ್ದಿದ್ರೆ ಪ್ರಾಬ್ಲಮ್ ಇರ್ತಿರ್ಲಿಲ್ಲ ನೋಡಿ ಆ ಎರಡನೇ ಎರಡನೇ ಪ್ಲೈಂಟಿಫಿಕೆಟ್ ಕೊಡಿಸ್ತಾ ಅದ್ಯಾವ್ದು ಅಣ್ಣನ್ ಕೊಡಿಸ್ತೇ ಅಂತಾರಲ್ಲ ಸಿನ್ಸಿಯರ್ ಆಲ್ರೆಡಿ ಗಾಟ್ ಎ ಪ್ರಾಪರ್ಟಿ ಟು ಹ್ಯಾವ್ ಒನ್ ಮಸ್ಟ್ ಬಿ ಹ್ಯಾವಿಂಗ್ ಸಮ್ ಕನೆಕ್ಷನ್ ವಿತ್ ದಿ ಲೋಕಲ್ ಪಾಲಿಟಿಷಿಯನ್ಸ್ ದೇರ್ ಈ ಗಾಟ್ ಇಟ್ ಅಪ್ಲೈಡ್ ಥ್ರೂ ಈ ಸನ್ அவர் இண்டிவிஜுவல் அந்த க்ளேம் செவன் காப்பி கொட்டே நான் நோட் அதான் நான் அந்த நம்ம அப்படின் மட்டும் செவென் அது கொடி ட்ரிபுனல் ஆர்டர் ஃபாரம் நம்பர் செவன் இட்லி ஃபாரம் நம்பர் செவன் கொடுலே அது ஆமேல் நோட எவிடென்ஸ் சோ அத நீரம் நம்பர் செவென் அல்ல ஆ காலம் ஒடகே யாவரீத்திய அக்கணும் அந்த கே நான் அப்பே மாத நம் தாத்தன் காலின் இவரு இவர் விட்னஸ் கேஸ் இன் தி கிராஸ் எக்ஸாமினேஷன் தட் கல்ட்டிவேட்டிங் லாண்ட் ஃபிரம் இஸ் ஃபாதர்ஸ் பீரியட் இரலி இரலி அது உத்தர கொடுவோம் நீங்க கொடிங்க ಬರ್ಕೊಂಡು ಉತ್ತರ ಕೊಡಿ ನಾನು ನಾನು ಮಾರ್ಕ್ ಮಾಡ್ಕೊಂಡಿದೀನಿ ನಾನು ಮಾರ್ಕ್ ಮಾಡ್ಕೊಂಡಿರೋದು ವೈಯಕ್ತಿಕ ಅನ್ನೋದನ್ನ ಮಾರ್ಕ್ ಮಾಡ್ಕೊಂಡಿದ್ದೀನಿ ಬಿಕಾಸ್ ದಿ ಆಲ್ ಸೆಟ್ ಅಪ್ ಡಿಸಿನ್ ಜಾಯಿಂಟ್ಲಿ ನಾಲ್ಕು ತಾವು ನಾನು ಕೇಳಿದ ಪ್ರಶ್ನೆನೇ ಫಾಲೋ ಮಾಡಲಿಲ್ಲ ಮಾಡಿದ್ರೆ ತಾವ ಆ ಪ್ರಶ್ನೆ ಬರ್ತಿರ್ಲ ಆನ್ ಒನ್ ಹ್ಯಾಂಡ್ ಯು ಸೆ ದಿಸ್ ಲಕ್ಷ್ಮೀ ದೇವಮ್ಮ ಐ ಮೀನ್ ದಿಸ್ ಫಸ್ಟ್ ವೈಫ್ ಲೆಫ್ಟ್ ಮಿ ಇನ್ ಲಾರ್ಜ್ ಅಂಡ್ ಐ ಹಾಳಾಗಿ ಹೋಗ್ಕೊಳ್ಳಿ ಅವ್ಳು ಏನಾದ್ರು ಮಾಡ್ಕೊಳ್ಳಿ ಅಂತ ಮಕ್ಕಳ ಸಮೇತ ಪಾರ್ಟಿಷನ್ ಮಾಡಿ ಅವ್ರಿಗೆಲ್ಲ ಆಸ್ತಿ ಕೊಟ್ಟು ಕಳಿಸ್ಬಿಟ್ಟೆ ಅಂತ ನಿಮ್ ಸ್ಟೇಜು ನಿಮ್ ಸ್ಟೇಟ್ಮೆಂಟು ನಿಮ್ ಟ್ರೆಂಡ್ ಆಫ್ ಕ್ರಾಸ್ ಎಕ್ಸಾಮಿನೇಷನ್ ಇಲ್ಲಿ ನಾನೇ ನೋಡ್ಕೊತಾ ಇದ್ದೆ ಅವ್ರನ್ನ ನಾನು ಹೆಂಡತಿ ಬಿಟ್ಟು ಅದ್ಮೇಲೆ ಅಂದ್ರೆ ನೋ ಟ್ರೆಂಡ್ ಆಫ್ ಕ್ರಾಸ್ ಎಕ್ಸಾಮಿನೇಷನ್ ತಾವ ಓದಿದ್ರಿ ಅಷ್ಟೇ ಅಲ್ಲ ಚೀಫಲ್ಲೂ ನಾನು ಅದಕ್ಕೆ ಹೇಳಿದ್ದು ಚೀಫ್ ಅಂತ ಚೀಫಲ್ಲು ತಾವ್ ಅದನ್ನೇ ಹೇಳಿರೋದು ಅದಕ್ಕೋಸ್ಕರ ನಾನು ಹೇಳಿದ್ರಿ ಟ್ರನ್ಸ್ ಕಾಂಟ್ರಿ ಆಯ್ತು ನೋಡೋಣ ಅದಕ್ಕೆ ವ್ಯಾಲ್ಯೂ ವ್ಯಾಲ್ಯೂ ಕೊಡ್ಬೇಕು ಅದ್ ನೋಡೋಣ ಟ್ರೈಬ್ಯುನಲ್ ಆರ್ಡರ್ ಸಿಗುತ್ತೆ ಅಂದ್ರೆ ರೆಕಾರ್ಡ್ ಇದೆ ಅಂತ ಅರ್ಥ ರೆಕಾರ್ಡ್ ಇದೆ ಅಂತ ಅಂದ್ರೆ ಫಾರಂ ನಂಬರ್ ಸೆವೆನ್ ಇರುತ್ತೆ ಕೊಡಿ ಅದನ್ ಕೊಡಿ ದಿ ಐರಿಂಗ್ ದಿ ಕಾಪಿ ನೋಡಿ ನಾನು ಏನ್ ಕೇಳಬೇಕು ಆ ಪ್ರಶ್ನೆ ಕೇಳಿದಿನಿ ನೀವು ಕೊಡ್ಬೇಕಾದ್ ನಿಮ್ ಡ್ಯೂಟಿ ಈಗ ಅಡಿಷನಲ್ ಎವಿಡೆನ್ಸ್ ಅಂತ ಟ್ರೈಬ್ಯುನಲ್ ಆರ್ಡರ್ ಮಾತ್ರ ಕೊಡ್ತೀನಿ ಅಂದ್ರೆ ನಾನು ಅಕ್ಸೆಪ್ಟ್ ಮಾಡಲ್ಲ ನಿಮ್ ಫಾರ್ಮ್ ನಂಬರ್ ಸೆವೆನ್ ಕೊಡ್ತೀನಿ ಅಂತಂದ್ರೆ ಅವತ್ ಬೇಕ ಅಲ್ಲ ಅವತ್ ಬೇಕಾದ್ರೆ ನಾವು ಕನ್ಸಿಡರ್ ಮಾಡೋದ್ರಲ್ಲಿ ಅರ್ಥ ಇದೆ ಇಲ್ದಾರ್ ಅಡ್ವರ್ಸ್ ಇನ್ಫರೆನ್ಸ್ ಕಂಟಿನ್ಯೂ ಆಗಿ ಯು ಎಕ್ಸಾಕ್ಟ್ಲಿ ಅದನ್ನ ಬಂದ್ಬಿಟ್ರೆ ಮುಗ್ದೋಗುತ್ತೆ ಅದಕ್ಕೆ ಆಮೇಲೆ ನೋಡಿ ಇವ್ರು ಕೊಟ್ಟಿದ್ದೇವಿ ಅಂತ ಹೇಳ್ತಾರಲ್ಲ ಅದ್ ಐಟೆಂ ನಂಬರ್ ಒನ್ ಟ್ಯಾಲಿ ಆಗಲ್ಲ ಇವ್ರು ಹೇಳ್ತಾರಲ್ಲ ಕ್ಲಾಸ್ ಎಕ್ಸಾಮಿನೇಷನ್ ಅಲ್ಲಿ ಎರಡೇ ಬಂದಿದ್ದು ನನ್ಗೆ ಅಂತ ನಿಮಿಷ ತಾವು ಕೇಳ್ಬಿಡಿ ಅದ್ ನೋಡಿದ್ರೆ ತಮ್ ಗೊತ್ತಾಗತ್ತೆ ನಾನು ಇದೆಲ್ಲ ಒಟ್ಟಿಗೆ ಗಮನ ಇಟ್ಕೊಂಡೆ ನಾನು ಅವತ್ತ ಹೇಳಿದ್ದು ಇಷ್ಟೆಲ್ಲ ಡೀಟೇಲ್ಸ್ ಇದೆ ಆದ್ರೂ ಕೂಡ ಈ ಎರಡು ಐಟಮ್ ಆಸ್ತಿಗಳು ಮಾತ್ರ ನಮ್ಮ ಕುಟುಂಬಕ್ಕೆ ಸೇರಿದ್ವು ಯಾವುದು ಅಂತ ಹೇಳಿದ್ರೆ ಹತ್ತೊಂಬತ್ತು ಬಿ ಒಂದ್ ಎಕರೆ ಹಾಗೂ ಸರ ನಂಬರ್ ನಲವತ್ತಾರಲ್ಲಿ ಒಂದ್ ಎಕರೆ ಮೂವತ್ತೊಂದು ಗುಂಟೆ ಎರಡು ಮಾತ್ರ ಸೇರಿದ್ವು ಎರಡು ಎರಡು ಐಟಮ್ನ ಅವ್ರು ಕೊಟ್ಬಿಟ್ಟೆ ಇದನ್ನ ನಾನು ಉಳಿಸ್ಕೊಡುದಿಲ್ಲ ಸರ್ಕಾರಿ ಉಳಿಸ್ಕೊಂಡಿದೀನಿ ಅಂತ ಈ ಆನ್ಸರ್ ಇಟ್ ರನ್ಸ್ ಟು ಯುವರ್ ಎಕ್ಸಾಮಿನೇಷನ್ ಚೀಫ್ ಬಿಕಾಸ್ ಐಟಮ್ ನಂಬರ್ ಒನ್ ಅಂಡ್ ಸೆವೆನ್ ಟೂ ಅಂಡ್ ಸೆವೆನ್ ಯು ಸ್ಟಿಲ್ ಸೇ ಇಟ್ ದಿ ಜಾಯಿಂಟ್ ಫ್ಯಾಮಿಲಿ ಪ್ರಾಪರ್ಟಿ ಇವೆರಡೇ ಇದ್ರೆ ಇನ್ನು ಎರಡು ಇತ್ತು ಅಂತ ಆಯ್ತಲ್ಲ ಉಳಿಸ್ಕೊಂಬಿಟ್ರು ನೋಡಿ ನೈನ್ಟೀನ್ ಬಾರ್ ಬಿ ಅದು ಒಂದ್ ಎಕರೆ ನಲ್ವತ್ತಾರು ಗುಂ ನೆಕ್ರೆ ಇದೆ ಸರ ನಂಬರ್ ನಲ್ವತ್ತಾರು ನಲ್ವತ್ತಾರು ಒಂದ್ ಎಕರೆ ಮೂವತ್ತೊಂದು ಗುಂಟೆ ಆಯ್ತಾ ಇವೆರಡೇ ನಮಗ್ ಬಂದಿದ್ದು ಅಂತ ಸರ ನಂಬರ್ ಆ ನಲ್ವತ್ತಾರಲ್ಲಿ ಐಟಮ್ ನಂಬರ್ ಸೆವೆನ್ ಆಯ್ತಾ ಅದು ಒಂದ್ ಎಕರೆ ಹದಿನೇಳು ಗುಂಟೆ ಇದೆ ಇವ್ರು ಹೇಳೋ ಪ್ರಕಾರ ಅದೊಂದು ಎಕರೆ ಮೂವತ್ತೊಂದು ಗುಂಟೆ ಇತ್ತು ಅಂತ ಆಯ್ತಾ ಇವೆರಡನ್ನ ಅವ್ರಿಗೆ ಕೊಟ್ಬಿಟ್ಟೆ ಅಂತ ಹೇಳ್ತಾರೆ ಕೊಟ್ಬಿಟ್ಟೆ ಅಂತ ಹೇಳಿದ್ರೆ ಈ ಐ ನೈನ್ಟೀನ್ ಬಿ ಇಲ್ಲವೇ ಇಲ್ಲ ಇಲ್ಲೆಲ್ಲೋ ಶೆಡ್ಯೂಲ್ ಅಲ್ಲಿ ನಾನು ಅದಕ್ಕೆ ಕ್ಲಾಸ್ ವೆರಿಫಿಕೇಶನ್ ಮಾಡಿದೆ ಇಲ್ಲಿ ಇವ್ರು ಸೆಟ್ಲ್ಮೆಂಟ್ ಮಾಡಿರೋದು ನೈನ್ಟೀನ್ ಬಿ ನಾಟ್ ನೈನ್ಟೀನ್ ಬ ಟು ಎ ನಾಟ್ ನಾಟ್ ಮಿಸ್ಟೇಕ್ ನಾಟ್ ಮಿಸ್ಟೇಕ್ ನೋನು ಅಥಕ್ಕೆ ಏನೇನ್ ಆಸ್ತಿ ಕೊಟ್ಟಿಯಪ್ಪ ಹಂಗ್ ಬೇರೆ ಹೋಗುವಾಗ ಅಂತಾದ್ರೆ ನಾನು ಅದಕ್ಕೆ ಒರಿಜಿನಲ್ ಇಟ್ಕೊಂಡು ನೋಡ್ತಾ ಇದ್ದೀನಿ ನಾನು ಅದಕ್ಕೆ ಒರಿಜಿನಲ್ ಇಟ್ಕೊಂಡು ನೋಡ್ತಾ ಇದ್ದೀನಿ ಮಿಸ್ಟೇಕ್ ಏನಾದ್ರು ಇರ್ಬೋದು ಅಂತ ಕ್ಲಾಸ್ ಎಕ್ಸಾಮಿನೇಷನ್ ಇಟ್ಕೊಂಡು ಅದಕ್ಕೆ ಒರಿಜಿನಲ್ ಇಟ್ಕೊಂಡು ನೋಡ್ತಾ ಇದ್ದೀನಿ ಅಲ್ಲಿ ಅವ್ರು ಹೇಳ್ತಿರ್ತಕ್ಕಂಥ ಚೀಫಲ್ಲಿ ಅದೇ ಮೇಂಟೈನ್ ಮಾಡಿದ್ದಾರೆ ಅವರು ಆ ಬಾ ನನ್ನ ಹೆಂಡತಿ ಮಕ್ಕಳಿಗೆ ನಾನು ಕುಟುಂಬದ ಆಸ್ತಿಗಳಲ್ಲಿ ಭಾಗವನ್ನು ಕೊಟ್ಟಾಗ ನಮ್ಮ ಕುಟುಂಬಕ್ಕೆ ಒಟ್ಟು ಇದ್ದಿದ್ದೇ ಎರಡು ಜಮೀನು ಆ ಎರಡು ಜಮೀನು ಆಯ್ತು ಅಂದ್ರೆ ಆ ಆಸ್ತಿಗಳೆಂದರೆ ನೈನ್ಟೀನ್ ಬಾರ್ ಬಿ ನಲ್ಲಿ ಒಂದ್ ಎಕರೆ ಆಯ್ತಾ ಆಮೇಲೆ ಸವೆ ನಂಬರ್ ನಲ್ವತ್ತಾರಲ್ಲಿ ಒಂದ್ ಎಕರೆ ಮೂವತ್ತೊಂದು ಗುಂಟೆ ಎರಡು ಐಟಮ್ ಆಸ್ತಿಗಳು ಮಾತ್ರ ನಮ್ಮ ಕುಟುಂಬಕ್ಕೆ ಸೇರಿದ್ದವು ಈ ಐಟಮ್ಗಳ ಈ ಎರಡು ಐಟಮ್ಗಳ ಪೈಕಿ ನಾನು ಯಾವುದೇ ಆಸ್ತಿಯನ್ನು ಉಳಿಸ್ಕೊಂಡಿಲ್ಲ ಸರ್ಕಾರಿ ಜಮೀನನ್ನು ಮಾತ್ರ ಉಳಿಸ್ಕೊಂಡೆ ಆಯ್ತು ನೀವೊಂದು ವೇಳೆ ಈ ತರದ ಕೊಟ್ಟಿದ್ರೆ ಅವತ್ತೇ ಕೊಟ್ಟಿದ್ರೆ ಮೂವತ್ತೈದು ವರ್ಷದ ಕೆಳಗಡೆಗೆ ವೈ ದಿ ಆರ್ ಸ್ಟಿಲ್ ಸ್ಟ್ಸ್ ಇನ್ ಯುವರ್ ನೇಮ್ ನಾ ವೈ ಸ್ಟ್ಯಾಂಡ್ಸ್ ಇನ್ ಸ್ಟಿಲ್ ಇನ್ ಯುವರ್ ನೇಮ್ ಸೊ ದೇರ್ ಇಸ್ ನೋ ಕ್ವಶನ್ ಅಲ್ಲಿಂದ ಆಯ್ತಲ್ಲ ಅದನ್ ಬಂದ್ರೆ ಇಲ್ಲಿ ನೋಡಿ ಚೀಫ್ ಎಕ್ಸಾಮಿನೇಷನ್ ಚೀಫ್ ನೋಡಿದ್ರೆ ಅಲ್ಲಿ ಐಟಮ್ ನಂಬರ್ ಇಸ್ ದಿ ಓನ್ಲಿ ಆನ್ಸೆಸ್ಟ್ರಲ್ ಪ್ರಾಪರ್ಟಿ ಆಯ್ತಾ ಆಮೇಲೆ ನೋಡಿ ಮುಂದಕ್ಕೆ ಐದಾರು ಲೈನ್ ಐಟಂ ನಂಬರ್ ಸೆವೆನ್ ವಾಸ್ ಓನ್ಲಿ ಆನ್ಸೆಸ್ಟ್ರಲ್ ಪ್ರಾಪರ್ಟಿ ಎಷ್ಟು ಓನ್ಲಿ ಅಂದ್ರೆ ಓನ್ಲಿ ಅಂದ್ರೆ ಒಂದು ಐಟಮ್ ನಂಬರ್ ಟೂನು ಓನ್ಲಿನೇ ಐಟಮ್ ನೈನ್ಟೀನ್ ಬಾರ್ ದಟ್ ದಿ ಬಿಟ್ ನಾಟ್ ನಂಬರ್ ಬಾರ್ ಚೀಫ್ ರೆಕಾರ್ಡ್ ಏನ್ ಬಂತು ನೀವು ಹಾಕಿರೋ ಅಫಿಡೇವಿಟ್ ನಿಮ್ಮ ಅಫಿಡೇವಿಟ್ ಜಡ್ಜ್ ರೆಕಾರ್ಡ್ ಮಾಡ್ಕೊಳ್ಳೋ ಪ್ರಶ್ನೆನೇ ಇಲ್ಲ ನಮ್ ನಿಮ್ ಬದಲಾಗಿ ನೀವು ಕೊಟ್ಟಿರ್ತಕ್ಕಂಥದ್ದು ನಿಮ್ ಸ್ಟ್ಯಾಂಡ್ ನೀವು ಕ್ಲಿಯರ್ ಮಾಡಬೇಕು ನೈನ್ಟೀನ್ ಬಾರ್ ಟು ಎ ಇದೆ ಅಲ್ಲಿ ಮೂರ್ ಐಟಮ್ ಹೇಳ್ತೀರಿ ಯಾವ್ದು ಟ್ಯಾಲಿ ಆಗಲ್ಲ ಮೂರೇ ಪ್ಲೀಸ್ ತಾವು ಎಲ್ಲಾ ಐಟಮ್ನು ವಿವರವಾಗಿ ಬರ್ದಿದಿರಿ ಎಲ್ಲ ವಿವರವಾಗಿ ರಿಟರ್ನ್ ಸ್ಟೇಟ್ಮೆಂಟ್ ಅಲ್ಲೂ ಬರದ್ರಿ ಎಕ್ಸಾಮಿನೇಷನ್ ಚೀಫ್ ಅಲ್ಲೂ ಹೇಳದ್ರಿ ಅದನ್ನ ಹೇಳುವಂತ ಸಂದರ್ಭದಲ್ಲಿ ಅವ್ರಿಗೆ ಕ್ರಾಸ್ ಎಕ್ಸಾಮಿನೇಷನ್ ಮಾಡುವ ಕೇಳದ್ರಿ ಈ ಸರಿ ನಂಬರ್ ತೊಂಬತ್ತೆಂಟು ಅಂತಕ್ಕಂಥದ್ದು ನೀವು ಮೂರ್ ಎಕ್ರೆ ನಾನು ಎರಡನೇ ಪ್ಲೇಂಟಿ ಫೆಷನ್ ನಲ್ಲಿ ಮಾನೆ ಖರ್ಚು ಮಾಡಿ ಎಲ್ಲ ಮಾಡಿಸ್ಕೊಟ್ಟೆ ಅಂತ ಹೇಳ್ತಕ್ಕಂಥದ್ದು ಯಾವ್ದು ಸೂಟ್ ಐಟಮ್ ಅಲ್ಲ ಇಲ್ವಲ್ಲ ಇಂದೇನು ಇಲ್ವಲ್ಲ ನೀವು ನನ್ ತೋರಿಸ್ಬೇಕಲ್ಲ